TBR ನ್ಯೂಸ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು ಹಾಗೂ NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ಒಂದು ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ಟಿಪ್ಸನ್ನು ಹೇಳುತ್ತೇನೆ ಉದಾಹರಣೆ ಮೂಲಕ. ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ಒಂದು ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ಟಿಪ್ಸನ್ನು ಪೂರ್ತಿ ಕೊನೆವರೆಗೂ ಕೇಳಿ ಅಂತ ವಿನಂತಿಸ್ಕೊಳ್ಳುತ್ತಾ, ಶೀರ್ಷಿಕೆ ಬಂದು ಎಲ್ಲವೂ ಒಳ್ಳೆಯದಕ್ಕೆ. ಏನೇ ಆಗಲಿ, ಕಷ್ಟ ಆಗಲಿ, ನೋವಾಗಲಿ, ದುಃಖ ಆಗಲಿ, ಎಲ್ಲವೂ ಒಳ್ಳೆಯದಕ್ಕೆ ಅಂತ ನಾವು ತಿಳ್ಕೊಂಡ್ರೆ ನಮ್ಮ ಒಂದು ಜೀವನ ಉಲ್ಲಾಸವಾಗಿ ನಡೆಯುತ್ತದೆ, ಸಂತೋಷವಾಗಿ ನಡೆಯುತ್ತದೆ, ನೆಮ್ಮದಿಯಾಗಿ ನಡೆಯುತ್ತದೆ. ಎಷ್ಟೋ ಜನ ಇವಾಗ ಸೂಸೈಡ್ ಮಾಡ್ಕೊತಾ ಇದ್ದಾರೆ. ನನಗೆ ಈ ಜೀವನ ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈ ಕಷ್ಟಗಳು, ಈ ನೋವುಗಳು, ಈ ನೆಮ್ಮದಿ ಇಲ್ಲದ ಜೀವನ ಬದುಕು ಏನಕ್ಕೆ ಅಂತ ನಮಗೆ ಅಂತ ಎಷ್ಟೋ ಜನ ಅಂದ್ಕೊತಾ ಇದ್ದಾರೆ. ಯಾವುದೇ ನೋವಾಗಿರಲಿ, ನಲುವಾಗಿರಲಿ, ಕಷ್ಟ ಆಗಿರಲಿ, ಸುಖ ಆಗಿರಲಿ, ಏನೇ ಆಗಿರಲಿ, ಎಲ್ಲ ಒಳ್ಳೆಯದಕ್ಕೆ ಅಂತ ತಿಳ್ಕೊಂಡ್ರೆ ನಾವಿನ್ನೂ ಹೆಚ್ಚಿನ ಕಾಲ ಬದುಕ್ತೀವಿ ಮತ್ತು ಬದುಕೋದಕ್ಕೆ ಆಸೆ ಕೂಡ ಇಟ್ಕೊತೀವಿ. ಒಂದು ಎಲ್ಲ ಒಳ್ಳೆಯದಕ್ಕೆ ಅನ್ನೋದಕ್ಕೆ ಒಂದು ಕತೆ ಹೇಳ್ತೀನಿ, ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ಸ್ನೇಹಿತರೆ, ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಕೆಲಸಗಳಲ್ಲಿ, ಆ ರಾಜ್ಯದಲ್ಲಿ ಆ ಜನರ ಒಂದು ಒಡಂಬಡಿಕೆಗಳು, ಕೆಲಸಗಳು ಇದರಲ್ಲೆಲ್ಲ ತುಂಬ ಬ್ಯುಸಿಯಾಗಿದ್ದು ಆತನಿಗೆ ಒಂದು ದಿನ ಎಲ್ಲಾದರೂ ಏಕಾಂಗಿಯಾಗಿ ಮತ್ತು ಜನನಿಬಿಡ ಪ್ರದೇಶಕ್ಕೆ ಹೋಗಬೇಕಂತ ಅನಿಸುತ್ತೆ. ಆವಾಗ ತನ್ನ ಜೊತೆಯಲ್ಲಿ ಮಂತ್ರಿಯನ್ನು ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ದಟ್ಟವಾದ ಕಾಡಿರುತ್ತೆ. ಹೋಗ್ತಾ ಹೋಗ್ತಾ ಕಾಡಿನ ಮಧ್ಯದಲ್ಲಿ ರಾಜನಿಗೆ ಒಂದು ಮುಳ್ಳು ಚುಚ್ಕೊಳ್ಳುತ್ತೆ, ರಕ್ತ ಬರ್ತಾ ಇರುತ್ತೆ. ಮಂತ್ರಿ, ನೋಡಪ್ಪ, ನನ್ನ ಮುಳ್ಳು ಚುಚ್ಕೊಂಡ್ಬಿಟ್ಟಿದೆ, ರಕ್ತ ಬರ್ತಾ ಇದೆ, ಏನಾದರೂ ಮಾಡು ಅಂತ ಹೇಳ್ತಾನೆ ರಾಜ. ಆವಾಗ ಮಂತ್ರಿ, ಏನು ಕಟ್ಟೋದು ಬೇಡ, ಏನೂ ಬೇಡ, ಎಲ್ಲ ಒಳ್ಳೆಯದಕ್ಕೆ ಅಂತಾನೆ. ಮುಳ್ಳು ಚುಚ್ಚಿರೋದು ನಿನಗೆ ಒಳ್ಳೆಯದೇ ಅಂತಾನೆ. ಆವಾಗ ರಾಜನಿಗೆ ಏನು ಅನಿಸ್ಬೇಕು? ಕೋಪ ಬಂತು.
ಏನು ಮಾಡಬೇಕು ಅಂತ ತೋರಿಸ್ದಿರನೇ ಪಕ್ಕದಲ್ಲಿ ಒಂದು ಹಾಳು ಬಾವಿ, ಮೇಲಕ್ಕೆ ಬರೋಕ್ಕಾಗೋದಿಲ್ಲ. ಆ ಬಾವಿಯಲ್ಲಿ ಈ ಮಂತ್ರಿಯನ್ನು ತಳ್ಳಿಬಿಟ್ಟ ರಾಜ. ನೋಡಿ, ನನಗೆ ರಕ್ತ ಬರ್ತಾ ಇದೆ, ಮುಳ್ಳು ಚುಚ್ಕೊಂಡಿದೆ, ನೋವಾಗ್ತಾ ಇದೆ, ಇಷ್ಟಾಗ್ತಾ ಇದ್ರೆ ಏನಾದರೂ ಟ್ರೀಟ್ಮೆಂಟ್ ಮಾಡೋದು ಬಿಟ್ಟು ಎಲ್ಲ ಒಳ್ಳೇದಕ್ಕಂತಾನಲ್ಲ ಅಂತ. ಸರಿ, ಅವನನ್ನು ನೂಕ್ಬಿಟ್ಟು ಬಾವಿ ಒಳಗಡೆ ಮತ್ತು ಮುಂದಕ್ಕೆ ಹೋಗ್ತಾ ಇದ್ದ. ಒಂದಷ್ಟು ದೂರ ಹೋದ ಮೇಲೆ ಅಲ್ಲಿ ಕಾಡು ಜನರು ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದರು, ಸಂಭ್ರಮದಲ್ಲಿದ್ದರು, ಸಡಗರದಲ್ಲಿದ್ದರು. ಆ ಒಂದು ಹಬ್ಬಕ್ಕೆ ಎಲ್ಲರನ್ನು ಕರೆದು ಎಲ್ಲ ಕೂರಿಸಿ ಎಲ್ಲ ಮಾಡ್ತಾಯಿದ್ರು. ಕೆಲವರು ಯಾರನ್ನಾದರೂ ಒಬ್ಬರನ್ನು, ನರಮನುಷ್ಯನನ್ನು ಬಲಿ ಕೊಡಬೇಕು ಅಂತ ಹುಡ್ಕೊಂಡು ಹೋಗಿದ್ರು. ಅವ್ರಿಗೆ ಯಾರೂ ಸಿಕ್ಕಿರಲಿಲ್ಲ. ಅಷ್ಟೊತ್ತಿಗೆ ರಾಜನು ಬಂದ. ರಾಜನು ಬಂದ ತಕ್ಷಣ ನಮಗೆ ನರಬಲಿಗೆ ಒಬ್ಬ ನರಮನುಷ್ಯ ಸಿಕ್ಕಿದ್ದಾನೆ ಅಂತ ಹೇಳಿಬಿಟ್ಟು ಇವನನ್ನೇ ಬಲಿ ಕೊಡೋಣ ಅಂತ ಅಂದ್ಕೊಂಡು ಅವರು ರಾಜನಿಗೆ ಶಾಸ್ತ್ರೋಕ್ತವಾಗಿ ಏನೇನು ಮಾಡಬೇಕು, ಪೂಜೆ, ಹೂವು, ಅರಿಶಿನ, ಕುಂಕುಮ, ಕರ್ಪೂರ ಎಲ್ಲ ಹಚ್ಚಿಬಿಟ್ಟು ಅಲ್ಲಿ ಒಬ್ಬ ಆ ಜನಾಂಗದ ಮುಖಂಡನಿರ್ತಾನೆ. ಆ ಮುಖಂಡನ ಹತ್ರ ಮಾತನಾಡೋದಕ್ಕೆ ಬಂದು ಕೂರಿಸ್ತಾರೆ. ಆವಾಗ ಆ ಮುಖಂಡ ಯಾವೂರು ಏನು ಎಲ್ಲ ಹೇಳ್ತಾನೆ. ಏನೇ ನಾನು ರಾಜ ಏನೇ ಹೇಳಿದ್ರು ಅವ್ರು ಬಿಡೋದಿಲ್ಲ, ಅವ್ರು ನರಮನುಷ್ಯನ ಬೇಕು, ಎಲ್ಲೂ ಸಿಕ್ಕಿಲ್ಲ, ಇವನ್ನು ಬಲಿ ಕೊಡ್ತಾರೆ ಇನ್ನೇನು. ಸರಿ, ಮಾತನಾಡ್ತಾ ಮಾತಾಡ್ತಾ ಕಾಲಿನ ಹೆಬ್ಬೆರಳ ಕಡೆ ನೋಡ್ತಾನೆ, ಅವನಿಗೆ ರಕ್ತ ಸೋರ್ತಾ ಇರುತ್ತೆ. ಅವರ ಸಂಪ್ರದಾಯದ ಪ್ರಕಾರ, ಅವರ ಆಚರಣೆ ಪ್ರಕಾರ ರಕ್ತ ಬರೋರನ್ನು, ಮುಕ್ಕಾಗಿರೋರನ್ನು, ಮುಕ್ಕು ಅಂದರೆ ಒಂಚೂರು ಗಾಯ ಆಗಿರಬಾರ್ದು, ಅಂಥವ್ರನ್ನು ಬಲಿ ಕೊಡೋಕ್ಕೆ ಅರ್ಹರಲ್ಲ ಅಂತ ತೀರ್ಮಾನ ಮಾಡ್ತಾರೆ. ಮತ್ತು ಇವನನ್ನು ಬಲಿ ಕೊಡೋಕ್ಕೆ ಬರೋದಿಲ್ಲ, ಇನ್ನು ಬೇರೆಯವ್ರನ್ನು ಹುಡುಕಿ ಅಂತೇಳಿ ಮತ್ತು ಬೇರೆ ಕಡೆ ಕಳಿಸ್ತಾರೆ. ಆವಾಗ ಎದ್ನೋ ಬಿದ್ನೋ ರಾಜನು ಉಳ್ಕೊಂಡ. ಇನ್ನೇನು ಮಾಡೋದು, ಉಳ್ಕೊಂಡ, ಇನ್ನು ಮುಂದಕ್ಕೆ ಹೋಗಲಿಲ್ಲ, ವಾಪಸ್ ಬರ್ತಾ ಇದ್ದಾನೆ. ವಾಪಸ್ ಬರೋ ದಾರಿಯಲ್ಲಿ ಬಾವಿ ಒಳಗಡೆ ಬಿದ್ದಿದ್ದ ಮಂತ್ರಿಯನ್ನು, ನಿನಗೆ ನೀನು ಹೇಳಿದ ಸರಿಯೇ, ಎಲ್ಲ ಒಳ್ಳೆಯದಕ್ಕೆ ಅಂತಂದೆ, ನನಗೆ ಆ ರಕ್ತ ಬರಲಿಲ್ಲ, ರಕ್ತ ಕಾಣಿಸ್ಲಿಲ್ಲ, ನೀನು ಕಟ್ಟಿದ್ರೂ ನನ್ನನ್ನು ಬಲಿ ಕೊಡ್ತಾಯಿದ್ರು ಆಯಿತಾ ಅಂಥೇಳಿ ಆ ರಾಜನು ಆ ಮಂತ್ರಿಯನ್ನು ಮೇಲೆ ಕೇಳ್ಕೊಂಡ. ಆವಾಗ ಕೂಡ ಮಂತ್ರಿ ಹೇಳ್ದ, ನನ್ನನ್ನು ಬಾವಿಗೆ ತಳ್ಳಿದ್ದು ಒಳ್ಳೆಯದೇ ಮಹಾರಾಜರೇ, ಯಾಕಂತಂದರೆ ಅಲ್ಲಿ ನಾನು ಬಂದಿದ್ರೆ ನಿನ್ನನ್ನು ಬಿಟ್ಟು ನನ್ನನ್ನು ಬಲಿ ಕೊಡ್ತಾಯಿದ್ರು. ನನ್ನನ್ನು ಬಾವಿಗೆ ತಳ್ಳಿದ್ದು ಒಳ್ಳೆಯದೇನೆ, ನಿಮ್ಗೆ ರಕ್ತ ಬಂದಿದ್ದು ಒಳ್ಳೆಯದೇನೆ, ಅದಕ್ಕೋಸ್ಕರ ಇಬ್ಬರು ಉಳ್ಕೊಂಡಿದ್ದೀವಿ. ಇವನಿಗೆ ರಾಜನಿಗೆ ರಕ್ತ ಬರಲ್ಲ ಅಂದರೆ ಅವನನ್ನು ಬಲಿ ಕೊಡ್ತಾಯಿದ್ರು. ರಾಜನ ಜೊತೆಲಿ ಇವನು ಹೋಗಿದ್ದರೆ ಬಾವಿ ಒಳಗಡೆ ತಳ್ದಿರ, ಮಂತ್ರಿ ಹೋಗಿದ್ರೆ ಮಂತ್ರಿಯನ್ನು ಬಲಿ ಕೊಡ್ತಾಯಿದ್ರು. ಅದಕ್ಕೆ ರಾಜನಿಗೆ ರಕ್ತ ಬಂದಿದ್ದು ಒಳ್ಳೆಯದೇ, ಮಂತ್ರಿಯನ್ನು ಬಾವಿಗೆ ತಳ್ಳಿದ್ದು ಒಳ್ಳೆಯದೇ. ಅದಕ್ಕೆ ಹೇಳೋದು, ಏನೇ ಆಗಲಿ ಒಳ್ಳೆಯದಕ್ಕೆ ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ. ನಿಮ್ಮ ಜೀವನ ಸುಗಮವಾಗಿ, ಸರಳವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಮುಂದಿನ ಆಶಾಭಾವನೆಯಿಂದ ಮುಂದಕ್ಕೆ ಹೋಗುತ್ತೆ ಸ್ನೇಹಿತರೆ. ಯಾವತ್ತೇ ಅಷ್ಟೇ, ಏನೇ ಆಗಲಿ ಇದೇನೋ ನನ್ನ ಒಳ್ಳೇದಕ್ಕೆ ಅಂದ್ಕೊಳ್ರಿ. ಏನೋ ಕಳೆದೋದ್ರೂ ನಂದು ಒಳ್ಳೇದಕ್ಕೆ ಅಂದ್ಕೊಳ್ರಿ, ಇಲ್ಲ ಏನೋ ಸಿಕ್ಕಿದ್ರೂ ನಿಮ್ದು ಒಳ್ಳೇದಕ್ಕೆ ಅಂದ್ಕೊಳ್ರಿ. ಒಬ್ಬನು ದೂರ ಆದರೂ ಒಬ್ಬ ನನ್ನ ಒಳ್ಳೇದಕ್ಕೆ ಅಂದ್ಕೊಳ್ರಿ, ಒಬ್ಬ ನನ್ನ ಹತ್ತಿರ ಬಂದರೂ ಒಳ್ಳೇದಕ್ಕೆ ಅಂದ್ಕೊಳ್ರಿ. ಯಾರಿಗೂ ಯಾವುದು ಶಾಶ್ವತ ಇರಲ್ಲ, ಒಂದು ಹೋಗುತ್ತೆ ಒಂದು ಬರುತ್ತೆ, ಆಯಿತಾ? ಒಂದು ಒಂದು ಸಲ ದೂರ ದೂರ ಹೋಗಿದ್ದು ನಮಗೆ ಸಿಗುತ್ತೆ ಅನ್ನೋದು ನಾನು 90 ಭಾಗ ಕಷ್ಟ, 10 ಭಾಗ ಸಿಗಬಹುದು. ಮತ್ತು ಕೆಲವೊಂದು ನಾವು ಕಳ್ಕೊಂಡಿರೋದು ಈ ಜನ್ಮದಲ್ಲೇ ಸಿಗೋದಿಲ್ಲ, ಮುಂದಿನ ಜನ್ಮ ಇದೆಯೋ ಗೊತ್ತಿಲ್ಲ. ಇಂಥದ್ದಕ್ಕೆ ಒಂದು ಕಳ್ಕೊಂಡ್ರೆ ಇನ್ನೊಂದು ಸಿಗುತ್ತೆ ಅಂಥೇಳಿ ನೆಮ್ಮದಿಯಾಗಿರಿ. ಮತ್ತು ಕಳ್ಕೊಂಡಿರೋದ್ರ ಬಗ್ಗೆನೇ ಯೋಚನೆ ಮಾಡಬೇಡಿ, ಅದರ ಬಗ್ಗೆ ಯೋಚನೆ ಬಿಡಿ. ಆ ಕಳ್ಕೊಂಡಿರೋದ್ರ ಬಗ್ಗೆ ನಿಮಗೇನಾದರೂ ತೊಂದರೆ ಕೊಟ್ಟಿದ್ದರೆ, ನಿಮಗೇನಾದರೂ ಅನಾನುಕೂಲ ಮಾಡಿದರೆ, ನಿಮಗೆ ನೆಮ್ಮದಿಯನ್ನು ಕೆಡಿಸಿದರೆ ಅದಕ್ಕೆ ದೇವರು ಮತ್ತು ಕಾಲ ಶಿಕ್ಷೆ ಕೊಡ್ತದೆ. ನೀವು ಅದಕ್ಕೆ ಪರ್ಯಾಯವಾಗಿ ಇನ್ನೂ ಚೆನ್ನಾಗಿರೋದನ್ನು, ಇನ್ನೂ ಒಳ್ಳೆಯದನ್ನು, ಇನ್ನೂ ಒಳ್ಳೆಯ ಅವಕಾಶವನ್ನು, ಇನ್ನೂ ಒಳ್ಳೆಯ ಮಾರ್ಗವನ್ನು ನೋಡಿಕೊಂಡು ನಿಮ್ಮ ಜೀವನದ ರೂವಾರಿಗಳು, ಒಳ್ಳೆಯ ಜೀವನದ ರೂವಾರಿಗಳು ನೀವೇ ಆಗಬೇಕು. ಮತ್ತು ನಿಮ್ಮ ಕಷ್ಟವನ್ನು ನೀವೇ ಅನುಭವಿಸ್ಬೇಕು, ನಿಮ್ಮ ನೋವನ್ನು ಕೂಡ ನೀವೇ ಅನುಭವಿಸ್ಬೇಕು. ನಿಮ್ಮ ನೋವನ್ನು ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ ಅನುಭವಿಸೋಕ್ಕಾಗಲ್ಲ, ಅವ್ರ ನೋವನ್ನು ನೀವು ಅನುಭವಿಸೋಕ್ಕಾಗಲ್ಲ. ಆದರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ಬೋದು ಅಷ್ಟೇ. ಸ್ನೇಹಿತರೆ, ನಿಮ್ಮ ಎಲ್ಲ ಆಗು ಹೋಗುಗಳಿಗೂ ನೀವೇ ಕಾರಣೀಕೃತರಾಗಿರ್ತೀರಿ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ನೀವೇ ಆಗಿರ್ತೀರಿ. ಯಾವುದೇ ಆಗಲಿ 100ಕ್ಕೆ 100 ಒಳ್ಳೆಯದನ್ನು ಮಾಡೋಕ್ಕೆ ಹೋಗ್ರಿ, ಕೆಟ್ಟದ್ದನ್ನು ಮಾಡೋಕ್ಕೆ ಹೋಗಬೇಡ್ರಿ, ದ್ವೇಷ ಪಡಬೇಡಿ. ಏನೇ ಇದ್ರೂ ಒಳ್ಳೇದು ಮಾಡಿ, ನಿಮ್ಮಿಂದ ಯಾವುದಾದ್ರೂ ಬರಲಿ, ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಬರುತ್ತೆ ಅಂತ ಹೇಳುತ್ತಾ ಈ ಒಂದು ನನ್ನ ಸೂಕ್ತಿಗಳು, ಸೂಚನೆಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಚಾನಲನ್ನು ಒತ್ತಿ ಇನ್ನೂ ಕೆಲವು ಸೂಚನೆಗಳನ್ನು ಕೊಡಲು ಅನುಕೂಲವಾಗುವಂತೆ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. Thank you.